ಒಬ್ಬರು ಎಂ ಬಿ ಬಿ ಎಸ್ ಮಾಡ್ತಿದ್ದಾರೆ, ಮತ್ತು ಇಬ್ಬರು ಬಂದು ಎಲ್ ಎಲ್ ಬಿ ಕಂಪ್ಲೀಟ್ ಆಗಿದೆ. ಒಬ್ಬರು ಜರ್ನಲಿಸಮ್ ಓದ್ತಿದ್ದಾರೆ, ಇನ್ನು ಒಬ್ಬರು ಬಂದು ಬಿ ಕಾಮ್ ಓದ್ತಿದ್ದಾರೆ. ಜೊತೆಗೆ ಇನ್ನು ಮಿಕ್ಕಿದಂತಹ ಇಪ್ಪತ್ತು ಜನ ಮಕ್ಕಳು ಹತ್ತನೇ ಕ್ಲಾಸ್ ಒಳಗಡೆ ಇರುವಂತಹ ಮಕ್ಕಳು. ಇವ್ರು ಯಾರಿಗೂ ಕೂಡ ಅಪ್ಪ ಅಮ್ಮ ಇಲ್ಲದೆ ಹೋದಂಥ ಮಕ್ಕಳುಗಳು ಅಥವಾ ಅಪ್ಪನ ಕಳ್ಕೊಂಡಿರುವಂಥ ಮಕ್ಕಳುಗಳು. ನಿಮ್ಮಲ್ಲಿ ನಿಮ್ಮ ಅಕ್ಕಪಕ್ಕದ ಆ, ಸ್ನೇಹಿತರುಗಳಲ್ಲಿ ಈ ರೀತಿ ಇರುವಂಥ ಯಾವ್ದಾದ್ರು ಮಕ್ಕಳುಗಳಿದ್ರೆ ಮಾತೃಭೂಮಿ ಸೇವಾ ಫೌಂಡೇಶನ್ ನಮ್ಮ ಆ, ದೀಪಕ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ನಮಗೆ ವಿಚಾರವನ್ನು ಮುಟ್ಟಿಸ್ತಾರೆ. ನಮ್ಮ ಎಜುಕೇಷನ್ ಅಂತಹ ಮಕ್ಕಳ ಎಜುಕೇಷನ್ಗೆ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಬೇಕೋ ಆ ಸಪೋರ್ಟ್ನ ನೀಡುವಂಥ ಕೆಲಸ ಮಾಡ್ತೀವಿ. ನಿಮ್ಗೆ ಅನಿಸ್ತಿರ್ಬೋದು, ನಾವು ಅಂಥ ದೊಡ್ಡ ಶ್ರೀಮಂತರ, ಇವರು ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾರ ಅಂತ. ಇದರಲ್ಲಿ ನಾವು ಕೇವಲ ಆ, ಕೇವಲ ಹೆಸರು ಮಾತ್ರ ಅಷ್ಟೇ. ಆದರೆ ನಮ್ಮ ಜೊತೆ ನಮ್ಮ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ, ನಿಮ್ಮಂತಹ ಒಂದಷ್ಟು ಕೊಡುಗೆ ದಾನಿಗಳು. ನಾವೊಂದು ಹತ್ತನೇ ವರ್ ಹತ್ತು ವರ್ಷ ಕಳೆದ ಹನ್ನೊಂದನೇ ವರ್ಷ ಮಾತೃಭೂಮಿ ಸೇವಾ ಫೌಂಡೇಶನ್ನ ನಡ್ಸ್ಕೊಂಡು ಬಂದಿರೋದು. ಅದನ್ನು ಶುರು.